15ರಿಂದ 20 ಫುಟ್ ಎತ್ತರ ಬರುತ್ತದೆ. 1 ಎಕರೆ ಹಾಕೊಂಡ್ರೆ 15ರಿಂದ 20 ಹಸು ಅಥವಾ 150ರಿಂದ 200 ಕುರಿ ಮೇಕೆಗಳನ್ನ ನಾವು ಸಾಕಾಣಿಕೆ ಮಾಡ್ಬೋದು. ನೋಡಿ, ಒಂದು ಗರಿಗಳು ಯಾವ ರೀತಿ ಅರ್ವ ಇದೆ ಅಂತ, ಅಂಗೈ ಅಗಲ ಅರ್ವ, ಯಾವುದೇ ರೀತಿಯ ಸೋಂಕಿರುವುದಿಲ್ಲ ಈ ಗರಿಗಳಿಗೆ. ಅತಿ ಹೆಚ್ಚು ಸಿಹಿ ಪದಾರ್ಥಗಳಿಂದ ಕೂಡಿದೆ. ವಾರ್ಷಿಕವಾರು 200 ಟನ್ ಇಳುವರಿ ಅಂದರೆ ಕೇವಲ 2000 1 ಟನ್ ಅಂದು ಕೂಡ 4 ಲಕ್ಷ ಸೇವ್ ಮಾಡ್ಬೋದು. ಈ ಬುಡದಿಂದ ಸುಳಿವರೆಗೂ ಸಂಪೂರ್ಣ ಗರಿಗಳಿಂದ ಕೂಡಿರೋ ಈ ಮೇವು. ಈ ಥರ ನೆಲಕ್ಕೆ ಕತ್ತ ಕಟ್ ಮಾಡಿದಾಗ ಏನಾಗುತ್ತೆ, ಹೆಚ್ಚು ಹೆಚ್ಚು ವರ್ಷಗಳ ಬಾಳಿಕೆ ಬರುತ್ತದೆ. ನೋಡ್ತಾ ಇದ್ದೀರಾ ಆಸ್ಟ್ರೇಲಿಯನ್ ರೆಡ್ ನೇಪಿಯರ್, ಸರಿಸುಮಾರು ವಾರ್ಷಿಕ 180 ಟನ್ ಇಳುವರಿ, ಎತ್ತರ 12ರಿಂದ 15 ಅಡಿ. ಕುರಿ ಮೇಕೆಗಳ ನೆಚ್ಚಿನ ಹಾಟ್ ಫೇವ್ರೇಟ್ ಈ ಮೇವು ಅತಿ ಹೆಚ್ಚು ಸಿಹಿ ಪದಾರ್ಥಗಳಿಂದ ಕೂಡಿದೆ. ಇದು ವಿಶೇಷವಾಗಿ ಆಸ್ಟ್ರೇಲಿಯಾ ತಳಿ. ಅತಿ ಹೆಚ್ಚು ಪ್ರೋಟೀನ್ ಕೂಡಿರೋ ಈ ಮೇವು ರೈತರಿಗೆ ಅನುಕೂಲ ಆಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಈ ಥೈಲ್ಯಾಂಡ್ ಸೂಪರ್ ನೇಪಿಯರ್ ವಿಶೇಷತೆ ವಾರ್ಷಿಕ 200 ಟನ್ ಇಳುವರಿ. 1 ಎಕರೆ ಹಾಕೊಂಡು 15ರಿಂದ 20 ಹಸು ಅಥವಾ 150ರಿಂದ 200 ಕುರಿ ಮೇಕೆಗಳನ್ನ ನಾವು ಸಾಕಾಣಿಕೆ ಮಾಡ್ಬೋದು. ವಾರ್ಷಿಕವಾರು 200 ಟನ್ ಇಳುವರಿ ಅಂದರೆ ಕೇವಲ 2000 1 ಟನ್ ಅಂದು ಕೂಡ 4 ಲಕ್ಷ ನೀವು ಮೇವಿಗೆ ಖರ್ಚು ಮಾಡುವ ಇದನ್ನು ಸೇವ್ ಮಾಡ್ಬೋದು. ಒಂದು 15 ಹಸುಗಳನ್ನ ಕನಿಷ್ಠ ಪಕ್ಷ ಅಂದರೆ 15 ಹಸುಗಳು ಮೇಂಟೈನ್ ಮಾಡ್ಬೋದು. ನೋಡಿ ಯಾವ ರೀತಿ ಇದೆ ಅಂತ. ಅಡಿಯಿಂದ ಮುಡಿವರೆಗೂ ಸಂಪೂರ್ಣವಾಗಿ ಹಚ್ಚ ಹಸಿರಿಂದ ಈ ಕೂಡಿರೋ ಈ ಮೇವು ಕುರಿ ಮೇಕೆಗಳ ರಾಮಬಾಣ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್ ಅಂತ. ಸರಿಸುಮಾರು 15ರಿಂದ 20 ಅಡಿ ಎತ್ತರ ಬರ್ತದೆ. ನಾನೇ 6 ಫೀಟ್ ಇದ್ದೀನಿ. ಸೊ ಈ ಮೇವು ಏನಂದರೆ ವಿಶೇಷತೆ, ವಾರ್ಷಿಕವಾರು 250 ಟನ್ ಇಳುವರಿ ಬರ್ತದೆ. ಸರಿಸುಮಾರು 15ರಿಂದ 20 ಟನ್ನು. ಈ ನೇಪಿಯರ್ ಬಂದು ಸೂಪರ್ ನೇಪಿಯರ್ಗೆ ಕ್ರಾಸ್ ಆಗಿರೋ ನೇಪಿಯರ್. ಇದನ್ನು ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್ ಅಂತ ಕರೀತಾರೆ. ಇದು ಬಂದು ಅಮೇರಿಕಾ 5G gross Napier ಅಂತ ಹೊಸ ಹೊಸ ತಳಿ. ಇದರ ವಿಶೇಷತೆ ಅತಿ ಹೆಚ್ಚು ಪ್ರೋಟೀನ್ ಕಂಟೆಂಟ್ ಇರುವ ಈ ಮೇವು ಕುರಿ ಮೇಕೆಗಳ ರಾಮಬಾಣ ಅಂತ ಹೇಳ್ಬೋದು. ಈ ನೇಪಿಯರ್ ಕಡ್ಡಿಗಳು ಫೆಬ್ರವರಿ ಮಂತಿಂದ ಸ್ಟಾರ್ಟ್ ಆಗುತ್ತೆ 2025. ನೋಡಿ ಒಂದು ಗರಿಗಳು ಯಾವ ರೀತಿ ಅರ್ವ ಇದೆ ಅಂತ, ಅಂಗೈ ಅಗಲ ಅರ್ವ, ಅಂಗೈ ಅಗಲ ಅರ್ವ ಇದೆ. ಒಂದು ಸೇಮ್ ಒಂದು ಮುಸ್ಕಿನ ಜೋಳ ಥರ ಕಡ್ಡಿಗಳ ಥರ. ನೋಡಿ ಯಾವ ರೀತಿ ಇದೆ ಅಂತ, ನೋಡಿ ಯಾವ ರೀತಿ ಇದೆ ಅಂತ. ಈ ಕಡ್ಡಿಗಳು ಬಂದ್ಬಿಟ್ಟು ನಮ್ಮಲ್ಲಿ ಫೆಬ್ರವರಿಯಿಂದ ಸ್ಟಾರ್ಟ್ ಆಗುತ್ತೆ. ಹೊಸ ಹೊಸ ತಳಿಗಳು ವಾರ್ಷಿಕ ಬರುವ ಒಂದು 100 ಟನ್ ಇಳುವರಿ ಬರುತ್ತದೆ ಈ ಅಮೇರಿಕಾ 5G Napier. ನೋಡಿ ಯಾವ ರೀತಿ ಇದೆ ಅಂತ. V1 mulberry ಅಂತ ರೇಷ್ಮೆ ಕೃಷಿ ಸಾಕಾಣಿಕೆದಾರರಿಗೆ ವಿಶೇಷವಾಗಿ ಪರಿಚಯಿಸ್ತಾ ಇದ್ವಿ. ಒಂದು ಕಡ್ಡಿ ಇದು ಬಂದು ಎಲೆ ಬಂದು ಹಂಗ ಅಗಲ ಇರುತ್ತದೆ. ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ. ನೋಡಿ ಪ್ರತಿಯೊಂದು ಕಡ್ಡಿ ಹಾಕಿದ್ವಿ, ಯಾವುದೇ ರೀತಿಯ ಹೋಗಿ ಬರೋದಿಲ್ಲ. ನೋಡಿ ಯಾವ ರೀತಿ ಕಾಣ್ತಾ ಇದೆ ನಿಮ್ಮ ಕಣ್ಣಿಗೆ. ನೋಡಿ V1 mulberry ತಳಿಗಳು ಯಾವ ರೀತಿ ಇದೆ ಅಂತ. ರೇಷ್ಮೆ ಸಾಕಾಣಿಕೆದಾರರಿಗೆ ಸಂಪೂರ್ಣ ಇದು ಜಸ್ಟ್ ವರ್ಷಕ್ಕೆ ಕನಿಷ್ಠ ಅಂದ್ರೆ 4ರಿಂದ 6 ಬೀಟ್ ತೆಗಿಬೋದು ನೀವು. ವಿಶೇಷವಾಗಿ ಸ್ನೇಹಿತರೆ, ಈ V1 mulberry ಇದೆಯಲ್ಲ, ನಮ್ಮ ಜನ ಹೇಳ್ತಾರೆ ನೇಪಿಯರ್ ಕಟ್ಟಿಂಗ್ಸ್ ಹಾಕೊಂಡ್ರೆ V1 mulberry ಹಾಕೊಂಡ್ರೆ ಹಾಗೆ ಹೀಗೆ ಅಂತಾರೆ. ಮೊದಲು ಈ ಥರ ಸಂಪೂರ್ಣವಾಗಿ ರೈತ ಬಾಂಧವರು ರೋಟ್ರ್ ಮುಖಾಂತರ ಒಡಿಸಿ ಈ ಥರ ಏನು ಸೆಂಟ್ರಾಗಿದೆ ಹುಲ್ಲು ಸಂಪೂರ್ಣವಾಗಿ ಕ್ಲೀನ್ ಮಾಡಿಸಿ ತದನಂತರ ಒಂದು ಬದಿ ಮಾಡಿಸಿದ್ರೆ ಕೊಟ್ಟಿಗೆ ಗೊಬ್ಬರ ಹಾಕಿ ಬದು ಮಾಡಬೇಕು. ಮೊದಲನೇದಾಗಿ ಏನು ಮಾಡ್ಕೊಂಡ್ರೆ ಗಿಡದಿಂದ ಗಿಡಕ್ಕೆ 3 ಅಡಿ ಅಂತರ, ಲೈನಿಂದ ಲೈನಿಗೆ 3 ಅಡಿ ಅಂತರ, ಗಿಡದಿಂದ ಗಿಡಕ್ಕೆ ಕೇವಲ 1 ಅಡಿ ಅಂತರದ ಮುಖಾಂತರ ನಾಟಿ ಮಾಡಿ ನಂತರ 1 ತಿಂಗಳ ನಂತರ ಸಂಪೂರ್ಣ ಈ ಥರ ಕಳೆ ರಿಮೂವ್ ಮಾಡಿ ಏಕ ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ತದನಂತರ ಬದು ಮಾಡ್ಕೊಂಡ್ರೆ ಸಾಕು. ನೋಡಿ ಯಾವ ರೀತಿ ಡ್ರಿಪ್ ಇರಿಗೇಷನ್ನು ಯಾವ ರೀತಿ ಕಾಣ್ತಾ ಇದೆ ಅಂತ. ಈ ಥರ ಸಂಪೂರ್ಣವಾಗಿ ಕಳೆ ತೆಗೆದ್ರೆ ಒಂದ್ಸರಿ ತೆಗೆದ್ರೆ ಲೈಫ್ ಟೈಮ್ ಕಳೆ ಬರೋದಿಲ್ಲ ಈ ಥರ. ಸ್ನೇಹಿತರು ನೋಡ್ತಾ ಇರೋ ಈ ತೈವಾನ್ ಜಾಯಿಂಟ್ ಕಿಂಗ್ ನೇಪಿಯರ್ ಯಾವ ರೀತಿ ಇದೆ ಅಂತ. ಇದೇನು ಈ ಥರ ಇದೆ ಅಂತ ಅಂದ್ಕೊಂಡಿದ್ದೀರಿ ನೀವು, ಇದೆಲ್ಲ ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬೆಳೆದಿದೆ ಅಂತ. ವಾರ್ಷಿಕವಾದ 250 ಟನ್ ಇಳುವರಿ ಏನಕ್ಕೆ ನಾವು ಹೇಳ್ತೀವಿ ಅಂದರೆ ಕಣ್ಣಾರೆ ಕಾಣ್ತಾ ಇದೆ. ಆಕಾಶದೊಟ್ಟು ಎತ್ತರ 15ರಿಂದ 20 ಫುಟ್ ಎತ್ತರ ಬರುತ್ತದೆ. ನೋಡ್ತಾ ಇರೋ ಕಣ್ಣಿಗೆ ಕಾಣ್ತಾ ಇದೆ ನಿಮಗೆಲ್ಲ. ನಾನೇ ಒಂದು 6 ಅಡಿ ಇದ್ದರೂ ಕೂಡ ಸರಿಸುಮಾರು 15 ಅಡಿ ಎತ್ತರ ಹೋಗಿದೆ. ಸೊ ವಾರ್ಷಿಕ 250 ಟನ್ ಇಳುವರಿ ಬರ್ತದೆ, ನಾವು ಸುಮ್ಮನೆ ಹೇಳೋದಿಲ್ಲ. ಬೇಕಾದ್ರೆ ನೀವು ರೈತರು ಚೆಕ್ ಮಾಡ್ಬೋದು, ಬೇಕಾದ್ರೆ ಕಟ್ ಮಾಡಿ. ಕನಿಷ್ಠ ಕಟಿಂಗ್ಸ್ ವರ್ಷಕ್ಕೆ 6ರಿಂದ 8 ಕಟಾವು. ಅಂದರೆ ಮೊದಲ ಕಟಿಂಗ್ ಬಂದ್ಬಿಟ್ಟು 60ರಿಂದ 70 ದಿನ, ನಂತರದ ಕಟಿಂಗು ಕೇವಲ 30ರಿಂದ 45 ದಿನ. ನೋಡ್ತಾ ಇದೆ ಯಾವ ರೀತಿ ಇದೆ ಅಂತ. ಇಲ್ಲಿ ಕಟಿಂಗ್ ಕಾಣ್ತಾ ಇದೆ ನೋಡಿ, ಇದು ಆಲ್ರೆಡಿ ಯಾವ ರೀತಿ ಆಲ್ರೆಡಿ ಬಂದಿದೆ ಅಂತ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ ಪ್ರತಿಯೊಂದು ಕೂಡ. ಆಲ್ರೆಡಿ ಈಗ ನೋಡಿ ಕಟಿಂಗ್ ಮಾಡಿ ಒಂದು 15 to 20 days ಆಗಿದೆ. ಆಲ್ರೆಡಿ 4ರಿಂದ 5 ಫುಟ್ ಬಂದಿದೆ. ಇದು ಇಂಡೋನೇಷ್ಯಾ ಬ್ರೀಡ್ ಬಂದ್ಬಿಟ್ಟು ಸರಿಸುಮಾರು ಒಂದು 6 ಅಡಿ ಎತ್ತರ ಬರುತ್ತದೆ. ನೋಡ್ತಾ ಇದ್ದೀರಾ, ನಾನೀಗ 6 ಅಡಿ ಇದ್ದೀನಿ. 6 ಅಡಿ, 6.5 ಅಡಿ, 7 ಅಡಿ ಹೈಯೆಸ್ಟು. ನೋಡಿ ಈ ಬುಡದಿಂದ ಸುಳಿವರೆಗೂ ಸಂಪೂರ್ಣ ಗರಿಗಳಿಂದ ಕೂಡಿರೋ ಈ ಮೇವು ನೋಡಿ, ಸಂಪೂರ್ಣ ಕೂಡ ಗರಿಗಳಿಂದ. ನೋಡಿ ಯಾವ ರೀತಿ ಗರಿಗಳಿದೆ ಅಂತ. ಯಾವುದೇ ರೀತಿಯ ಸೋಂಕಿರುವುದಿಲ್ಲ ಈ ಗರಿಗಳಿಗೆ. ನೋಡಿ ಹೆಂಗಿದೆ ಅಂತೆಲ್ಲ, ಯಾವುದೇ ರೀತಿಯ ಸೋಂಕು ಬರದ ಈ ಮೇವು ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಥವಾ ಬಾಹುಬಲಿ ನೇಪಿಯರ್ ಅಂತ ಕರೀತಾರೆ. ಸೊ ಕುರಿ ಮೇಕೆ ಸಾಕಾಣಿಕೆ ಮಾಡುವವರು ಈ ಮೇವನ್ನು ಹಾಕ್ಕೊಂಡು ಈ ಮೇವಿನ ಸಮಸ್ಯೆಯಲ್ಲಿ ಶಾಶ್ವತ ವಿರಾಮ ಕೈಗೊಳ್ಬೋದು. ನೋಡಿ ಸ್ನೇಹಿತರು, ರೈತ ಸ್ನೇಹಿತರು, ಈ ರೆಡ್ ನೇಪಿಯರ್ ಒಂದೊಂದು ಗುಮ್ಮೆಯಲ್ಲಿ ಎಷ್ಟು ಕಡ್ಡಿಗಳು ಹೊಡೆದಿದೆ ಅಂತ ನೋಡಿ. ಸರಿಸುಮಾರು 100 ಅಡಿ 100 ಕಡ್ಡಿಗಳು ಹೊಡಿತವೆ. ಇದು ನೋಡಿ, ಇಷ್ಟೇ ನೋಡಬೇಡಿ, ಜಸ್ಟ್ ಇದೊಂದು 10 ಡೇಸ್ ಮೇವು ನೋಡಿ, 15 ಡೇಸ್ ಮೇವು ಯಾವ ರೀತಿ ಇದೆ ಅಂತ ನೋಡಿ. ಇದೊಂದು 20-25 ಡೇಸು ಯಾವ ರೀತಿ ಸಂಪೂರ್ಣ ಕೆಂಪು ಮಿಶ್ರಿತ ಈ ಮೇವು ನೋಡಿ. ಕುರಿ ಮೇಕೆಗಳಿಗೆ ಹೆಚ್ಚಿನ ಹಾಲಿನ ಇಳುವರಿ, ಪ್ರೋಟೀನ್ ಕಂಟೆಂಟಿಂದ ಕೂಡಿರುವ ಈ ಮೇವು ನೋಡಿ. ಸರಿಸುಮಾರು 6 ಅಡಿ 7 ಅಡಿ ಬಂದು ಯಾವುದೇ ರೀತಿಯ ಗರಿಗಳಲ್ಲಿ ಕಡ್ಡಿಗಳು ಬರಲ್ಲ. ನೋಡಿ ಕಾಣ್ತಾ ಇದೆ ಕಣ್ಣಿಗೆ. ನೋಡಿ ಯಾವ ರೀತಿ ಯಾವುದೇ ರೀತಿಯ ಗರಿಗಳಲ್ಲಿ ಕಡ್ಡಿಗಳು ಬರೋದಿಲ್ಲ. ಸರಿಸುಮಾರು 8ರಿಂದ 10 ಅಡಿ ಬರೋವರೆಗೂ ನೋಡ್ತಾ ಇದ್ದೀರಾ ಯಾಗಿದೆ ಅಂತ. ನೋಡಿ, ನಾವು ಬೇರೆ ಮೇವಿನ ಕಡ್ಡಿ ಅಷ್ಟೇ ಸಪ್ಲೈ ಮಾಡೋಲ್ಲ. ಮೇವಿನ ಕಡ್ಡಿ ತಗೊಂಡ ನಂತರ ಅವ್ರಿಗೆ ಯಾವ ರೀತಿ ಪ್ಲಾಂಟಿಂಗ್ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿ ನೀಡ್ತೀವಿ. ಇವೆಲ್ಲ ಒಂದೊಂದು ಕಣ್ಣಿದು ಗಿಡಗಳು ಇವು. ನೋಡಿ ಯಾವ ರೀತಿ ಗೊಂಚಲು ಹೊಡಿತಾ ಇದೆ ಅಂತ. ಒಂದು ಗಿಡ ಸರಿಸುಮಾರು 50, 80, 100, 120, ಕಣ್ಣು ಹೊಡೆಯುತ್ತೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ ನಿಮ್ಗಾಗಲೇ ಈಗಾಗಲೇ. ಯಾವ ನೋಡಿ ಸಂಪೂರ್ಣ ಎಷ್ಟು ಗೊಂಚಲು ಹೊಡೆದಿದೆ ಅಂತ. ಈ ಮೇವಿನ ತಳಿಗಳ ವಿಶೇಷತೆ ಏನು ಅಂದರೆ ಅತಿ ಹೆಚ್ಚು ಸ್ವೀಟಿನ ಪದಾರ್ಥ. ರೈತ ಬಂದವರು ನೇಪಿಯರ್ ನಾಟಿ ಮಾಡ್ಬೇಕಂದ್ರೆ ಮೊದಲು ಏನು ಮಾಡ್ಕೋಬೇಕಂದ್ರೆ ಈ ರೀತಿ ಸಂಪೂರ್ಣವಾಗಿ 2 ಬಾಳ್ 5 ಬಾಳ್ ನೆಲ ಒಡೆಸಿ ಸಂಪೂರ್ಣ ಹಸನು ಮಾಡ್ಕೋಬೇಕು. ತದನಂತರ ನಿಮ್ಗೆ ಇದ್ರ ಮುಖಾಂತರ ಲೈನ್ ನೋಡ್ಕೊಂಡ್ರೆ ಮುಗೀತು. ನೋಡಿ, ಈ ಥರ ಸಂಪೂರ್ಣವಾಗಿ ನಾವು ಲ್ಯಾಂಡನ್ನ ಪ್ರಿಪೇರ್ ಮಾಡ್ಕೋಬೇಕು ಫಸ್ಟು. ಈ ಥರ ಪ್ರಿಪೇರ್ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಯಾವತ್ತೋ ಲ್ಯಾಂಡ್ ರೆಡಿ ಮಾಡಿರ್ತಾರೆ, ಯಾವತ್ತೋ ತಗೊಂಡು ಕಡ್ಡಿ ಚುಚ್ಚಬಾರ್ದು. ಜಸ್ಟು ಈ ಥರ ರೆಡಿ ಮಾಡ್ಕೊಂಡ್ಮೇಲೆ ಕೇವಲ ಒಂದು ವಾರದ ಒಳಗಡೆ ನಾವು ಕಡ್ಡಿ ನಾಟಿ ಮಾಡಬೇಕು. ಈ ಲ್ಯಾಂಡ್ ಬಂದ್ಬಿಟ್ಟು ಈಗ ಅಂದರೆ ಚೈನೀಸ್ ಗ್ರಾಸ್ ಅಂದರೆ ಜುನೈಕ ಗ್ರಾಸ್ ಅಂತ, ಕೆನ್ಯಾನ್ ಗ್ರಾಸ್ ಅಂತ ಕರೀತಾರೆ. ಆ ಕಡ್ಡಿಗಳನ್ನ ನಾಟಿ ಮಾಡೋಕ್ಕೆ ಇದು ಮಾಡ್ತಿದ್ವಿ. ಆ ಕಡ್ಡಿಗಳು ಬಂದ್ಬಿಟ್ಟು ನೆಕ್ಸ್ಟು ನಿಮಗೆ ಏಪ್ರಿಲ್ ಟು ಮೇ ಅಂತ ಸಿಗುತ್ತೆ. ಅಂದರೆ ಅದು 30 ಅಡಿ ಎತ್ತರ ಬರ್ತದೆ, ವಾರ್ಷಿಕ 500 ಟನ್ ಇಳುವರಿ ಬರ್ತದೆ ಸ್ನೇಹಿತರೆ ಈ ಲ್ಯಾಂಡ್ ಹಾಕೋ ಕಡ್ಡಿಗಳು. ನೋಡ್ತಾ ಇದ್ದೀರಾ ಈ ನೇಪಿಯರ್ ಇದೆಯಲ್ಲ, ಇದು ಕಟಿಂಗ್ ಮಾಡುವ ವಿಧಾನ ನೋಡಿ. ಸಂಪೂರ್ಣವಾಗಿ ನೆಲಕ್ಕತ್ತ ಕಟ್ ಮಾಡಬೇಕು. ನೋಡ್ತಾ ಇದ್ದೀರಾ ಯಾವ ರೀತಿ ಕಟ್ ಮಾಡೋದಂತ ನೋಡಿ. ಈ ಥರ ನೆಲಕ್ಕತ್ತ ಕಟ್ ಮಾಡಿದಾಗ ಏನಾಗುತ್ತೆ, ಹೆಚ್ಚು ಹೆಚ್ಚು ವರ್ಷಗಳ ಬಾಳಿಕೆ ಬರುತ್ತದೆ. ದಯವಿಟ್ಟು ಕಟಿಂಗ್ ಮಾಡುವ ವಿಧಾನ ಕೂಡ ತುಂಬ ಎಷ್ಟೊಂದು ಬುಡಕತ್ತ ಕಟ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಕಡ್ಡಿಗಳು ಕಾಣಬಾರ್ದು. ಆ ಥರ ಕಟ್ ಮಾಡಿದ್ರೆ ಏನಾಗುತ್ತೆ, ಸುದೀರ್ಘ 10 ವರ್ಷಗಳ ಕಾಲ ಹೆಚ್ಚಿನ ಅವಧಿ ಈ ನೇಪಿಯರ್ ಬಾಳಿಕೆ ಬರುತ್ತದೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಲವಾರು ತಳಿಗಳನ್ನ ಪರಿಚಯಿಸಿದ್ವಿ. ಇದರಲ್ಲಿ ತೈವಾನ್ ಜಾನ್ಕಿಂಗ್ ಕೂಡ ಒಂದು. 100% ರಿಸಲ್ಟ್ ಕೊಡ್ತೀವಿ. ವರ್ಷಕ್ಕೆ ಕನಿಷ್ಠ ಸರಿಸುಮಾರು 20,000ಕ್ಕೂ ಹೆಚ್ಚು ಜನರು ಇಷ್ಟಪಟ್ಟು ನಮ್ಮಲ್ಲಿ ಖರೀದಿ ಮಾಡ್ತಾರೆ. ಪ್ರತಿದಿನ ಪ್ರತಿ ಡೈಲಿ ಕೂಡ ಬುಕ್ಕಿಂಗ್ ನಡೀತದೆ ನಮ್ಮಲ್ಲಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೋಬೋದು. Thank you ಸ್ನೇಹಿತರೆ, ಧನ್ಯವಾದಗಳು.